ಒರಿಜಿನಲ್ ಪ್ರಧಾನಮಂತ್ರಿಯವ್ರಿಗೆ ಕೊಡಾಕಂತ ಇಟ್ಟೀನಿ. ಬೆಳ್ಳಿದ್ರಿ ಇದು, ಕಳಸ ಎಲ್ಲ ಬಂಗಾರದ್ದು.
ಏನ್ ಸೇಫ್ಟಿ ಇಲ್ಲ. ಓ ಬಂದ್ಬಿಡು. ಇಲ್ಲಿ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದೀವಿ.
ನಾನು ರೇಷ್ಮೆ ಚಿಟ್ಟೆ.
ಇದು ರಕ್ಷಿ, ಇದು ನಾನು.
ಮೂರ್ತಿಗಳನ್ನ ತೊಗರಿಬೇಳೆ ಜೋಳದಿಂದ ಮಾಡಿದ್ದಾರೆ. Hello, good morning, welcome back to my YouTube channel, Ammu Reddy YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡ್ರಿಪ್ಪ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ರಕ್ಷಿತ್ ಬಂದಿದ್ದ ಹಾವೇರಿಗೆ ಜಾತ್ರೆಗೆ ಅಂತ. ಸೊ ಜಾತ್ರೆಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆ ಜಾತ್ರೆ ಬಂದುಬಿಟ್ಟು ಇವಾಗ ದೇವಸ್ಥಾನಕ್ಕೆ ಮೊದಲನೇದಾಗಿ ಹೋಗ್ತಾ ಇರೋದು. ಬನ್ನಿ, ಮೊದಲನೇದಾಗಿ ದೇವಸ್ಥಾನಕ್ಕೆ ಹೋಗೋಣ. ಆ್ಯಂಡ್ ಇದು ಬಂದುಬಿಟ್ಟು ಮುನ್ಸಿಪಲ್ ಹತ್ರ. ಇವಾಗ ಮಾರ್ನಿಂಗೆ ಎಷ್ಟು ಜನ ಇದ್ದಾರೆ ನೋಡ್ಬೋದು ನೀವು. ಮುನ್ಸಿಪಲಲ್ಲಿ ಏನೇನೆಲ್ಲ ಒಂದು ಏನು ಸಂಭ್ರಮ ಇತ್ತು ಅಂತಂದರೆ, ಕಾರ್ಯಕ್ರಮಗಳಿತ್ತು ಅಂತಂದರೆ, ಯಾರ್ಯಾರು ಬಂದಿದ್ದರು ಅಂತ ಮೇನಾಗಿ ಹೇಳ್ಬಿಡ್ತೀನಿ. ಬಾಳು ಬೆಳಗುಂದಿಯವರು ಬಂದಿದ್ದರು, ಆಮೇಲೆ ಹನುಮಂತ ಬಂದಿದ್ದರು, ಸರಿಗಮಪ ಹನುಮಂತ, ಹನುಮಂತ ಲಮಾಣಿ. ಆಮೇಲೆ ಮತ್ಯಾರು, ಜೂನಿಯರ್ ಪುನೀತ್ ರಾಜ್ಕುಮಾರ್ ಬಂದಿದ್ದರು, ರಾಜ್ಕುಮಾರ್ ಬಂದಿದ್ದರು, ಗುರುಕಿರಣ್ ಅವ್ರು ಬಂದಿದ್ದರು. ಆಯಿತಾ? ಹತ್ತು ಹಲವಾರು ತರಹದ ಒಂದು ಸಂಭ್ರಮ ಇತ್ತು ನಮ್ಮ ಹಾವೇರಿಯಲ್ಲಿ. ಸೊ ಯಾರ್ಯಾರು ಬಂದಿದ್ರಿ, ಯಾರ್ಯಾರು ನೋಡಿದ್ರಿ ನೋಡಬಹುದು. ಆ್ಯಂಡ್ ಆಲ್ಸೋ ನಾನು ಲೈವ್ ಕೂಡ ಬಂದಿದ್ದೆ, ನೀವು ನೋಡಿರಬಹುದು. ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ. ಎಷ್ಟು ಒಂದು ಗ್ರೌಂಡಲ್ಲಿ ಎಷ್ಟು ಸಾವಿರ ಜನ ಇದ್ರೋ ಗೊತ್ತಿಲ್ಲ. ನಮ್ಮ ಮುನ್ಸಿಪಲ್, ಹಾವೇರಿ ಮುನ್ಸಿಪಲ್ ಗ್ರೌಂಡ್ ಯಾರು ನೋಡಿದಿರೋ ಆ ಪೂರ್ತಿ ತುಂಬಿ ಹೊರಗಡೆ ರೋಡ್ ಫುಲ್ ಆಗಿತ್ತು, ಅಷ್ಟು ಜನ ಇದ್ದರು. ಆಯಿತಾ? ತುಂಬ ದೊಡ್ಡದಾದಂಥ ಒಂದು ಕಾರ್ಯಕ್ರಮ, ಜಾತ್ರೆ ಮಹೋತ್ಸವ ನಡೀತು. ಒಂದು ತಿಂಗಳ ಕಾಲ ನಮ್ಮ ಒಂದು ಹಾವೇರಿ ಜಾತ್ರೆ, ಹುಕ್ಕೇರಿ ಮಠದ ಜಾತ್ರೆ ನಡೀತು. ಸೊ ತುಂಬಾ ಖುಷಿ ಆಯಿತು. ಈ ವರ್ಷ ತುಂಬ ದೊಡ್ಡದಾಗಿ ಸಂಭ್ರಮದಿಂದ ಆಚರಣೆ ಮಾಡಿದ್ವಿ ನಾವೆಲ್ಲರೂ ಸೇರಿ. ಸೊ ತುಂಬ ಖುಷಿ ಆಯಿತು. ಹಾಗೆಯೇ ಹೆಣ್ಮಕ್ಳಿಗೆ ಅಂತ ಹೋಳಿಗೆ ಏನಿತ್ತೋ, ಊರ ಹಳೆ ಹಾವೇರಿ ಇತ್ತಲ್ವ, ಹಳೆ ಹಾವೇರಿ ಕಡೆಗೆಲ್ಲ ಏನು ಮಾಡಿದರು ಅಂತಂದರೆ, ಒಂದು ಮನೆಗೆ ಏನಿಲ್ಲ ಅಂದರೂ 30-40 ಹೋಳಿಗೆ, ಶೇಂಗಾ ಹೋಳಿಗೆ ಮಾಡಬೇಕು ಅನ್ನೋ ಒಂದು ಏನು ಹೇಳಿದರು ಅವರಿಗೆ. ಸೊ ಒಂದು ಮನೆಯಿಂದ ಶೇಂಗಾ ಹೋಳಿಗೆ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ಊಟದ್ದು ನಾನು ಎಲ್ಲ ನಿಮಗೆ ತೋರಿಸಿದ್ದೆ. ಸೊ ಊಟಕ್ಕೆ ಹೋದಾಗೆಲ್ಲ ನಿಮ್ಗೆ ನಾನು ಲೈವ್ ಆಗಿರ್ಬೋದು, ಯೂಟ್ಯೂಬ್ ಬ್ಲಾಗ್ಸಲ್ಲಾಗಿರ್ಬೋದು ತೋರಿಸಿದ್ದೀನಿ ಆಲ್ಮೋಸ್ಟ್. ಏನು ಅಂತ ಅಂದರೆ, ಏನು ಲೈವ್ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ ಎಷ್ಟು ಸಾವಿರ ಮಿರ್ಚಿ ಮಾಡಿದ್ದಾರೆ, ಎಷ್ಟು ರೊಟ್ಟಿಗಳು ಇದು ಮಾಡಿದರು, ಆಮೇಲೆ ಎಷ್ಟು ತರಹದ ಒಂದು ಸ್ವೀಟ್ ಆಗಿರ್ಬೋದು, ಅನ್ನ ಸಾಂಬಾರು ಆಗಿರ್ಬೋದು, ಎಷ್ಟು ಚೀಲ ರೈಸ್ ತೊಗೊಂಡು ಬಂದಿದ್ದರು, ಪ್ರತಿಯೊಂದನ್ನು ಲೈವಲ್ಲಿ ನೀವು ಕೇಳಿದ್ದೀರಾ, ನೋಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇಷ್ಟು ಚೆನ್ನಾಗಿ ಮಾಡಿದ್ರು. ನಮ್ಮ ಒಂದು ಏಲಕ್ಕಿ ಕಂಪಿನ ಹಾವೇರಿ ಅಂತಲೇ ಫೇಮಸ್ ಆಗಿದೆ. ಹಾಗೆ ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ, ನಮ್ಮ ಒಂದು ಹುಕ್ಕೇರಿ ಮಠದ ದೇವಸ್ಥಾನ ಏನಿದೆ ಮಠ, ಸೊ ಅಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಈ ಥರ ಡೆಕೋರೇಷನ್ ಎಲ್ಲ ಈ ಥರ ಮಾಡಿದ್ದಾರೆ. ಒಳಗಡೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತಿನೂ ಈ ಥರ ಕಾಣಿಸ್ತಾ ಇದೆ. ನಾಳೆಗಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ. ಯಾಕಂದರೆ ಜಾತ್ರೆ ಸಂಭ್ರಮ ಅಂತಂದರೆ ಜನಗಳು ಇರ್ತಾರಲ್ವ ಜಾತ್ರೆ ಸ್ಟಾರ್ಟ್ ಆಗೋಕ್ಕೆ. ಸೊ ಹಾಗಾಗಿ ಈ ಥರ ಅಲಂಕಾರ ಮಾಡಿದ್ದಾರೆ, ನೀವು ನೋಡಬಹುದು. ಸೊ ನಾನು ಅಜ್ಜಾರನ್ನ ತೋರಿಸ್ತಾ ಇದ್ದೀನಿ, ಇಲ್ಲಿ ಸ್ವಾಮಿಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಒಳಗಡೆ ಹೋಗೋಣ ಬನ್ನಿ. ನಾನಾ ತರಹದ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಒಂದು ಪುಷ್ಪ ಅಲಂಕಾರ ಏನು ಹೇಳ್ತಾರೆ, ಪುಷ್ಪ ಮೇಳ ಅಂತ ಮಾಡಿದರು. ಸೊ ತೋರಿಸ್ತೀನಿ ನಿಮಗೆ, ನೋಡಬಹುದು ನೀವು. ಇದೆಲ್ಲ ಏನಿದೆ ಅಂದರೆ ಮಕ್ಕಳು ಉಳ್ಕೊಳ್ಳೋ ಅಂತಹ ಒಂದು ಜಾಗ ಅದು. ಈ ಕಡೆ ಸೈಡಿಗೆ ಏನು ತೋರಿಸಿದ್ನೋ ಅದು ಮಕ್ಕಳು ಉಳ್ಕೊಳ್ಳೋ ಅಂಥ ಜಾಗ. ಆ್ಯಂಡ್ ಇದು ಆ್ಯಕ್ಚುಲಿ ಇಲ್ಲಿ ಮಾಡಿದ್ದಾರೆ ನೋಡಿ, ಫಲಪುಷ್ಪ ಪ್ರದರ್ಶನ ಅಂತ ಮಾಡಿದ್ದಾರೆ. ಸೊ ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಹೋಗಿ ಏನಿದೆ ಎತ್ತ ಅಂತೆಲ್ಲ ನಿಮಗೆ ತೋರಿಸ್ತೀನಿ, ನೋಡಿರುವಂತೆ ನೀವು ಬನ್ನಿ ನನ್ನ ಜೊತೆಗೆ. Let's go, ಹೋಗೋಣ. ಸ್ಟಾರ್ಟಿಂಗಲ್ಲಿ ಏನು ಮಾಡಿದ್ದಾರೆ ಏನು ಪ್ರತಿಯೊಂದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಬ್ಸರ್ವ್ ಆಗಿ ಕರೆಕ್ಟಾಗಿ ನೋಡಿ ತಿಳ್ಕೊಳ್ಳಿ. ನಿಮಗೂ ಹೌದಲ್ವ ತುಂಬ ಚೆನ್ನಾಗಿದೆ ಅಂತ ಅನ್ನೊಂದು ಭಾವನೆ ಬರುತ್ತೆ.
ಮುಸ್ತಫಾ.
ಇಲ್ಲಿ ಕಾಣಿಸ್ತಾ ಇರೋಂತಹ ಎರಡು ಮೂರ್ತಿಗಳೇನಿದೆ, ಸೊ ಈ ಎರಡು ಮೂರ್ತಿಗಳನ್ನ ಒಂದು ಏನು ತೊಗರಿ ಬೇಳೆಯಂತ್ರ ಹಾಗೆ ಜೋಳದಿಂತ್ರ ಮಾಡಿದ್ದಾರೆ. ನಿಮಗಿದು ಕೆಂಪದಾಗಿ ಏನು ಕಾಣಿಸ್ತಾ ಇದೆನೋ ಇದು ಬಂದ್ಬಿಟ್ಟು ತೊಗರಿ ಬೇಳೆ ಯಂತ್ರ ಮಾಡಿರೋದು. ಕೆಂಪು ತೊಗರಿ ಇರುತ್ತಲ್ವ, ಅದರಿಂದ ಮಾಡಿರೋದು. ಆ ಮುಖ ಏನಿದೆ ಅದನ್ನು ಜೋಳದಲ್ಲಿ ಮಾಡಿರೋದು. ಜೋಳ ಅಂದರೆ ಸ್ಕಿನ್ ಕಲರ್ ಬರುತ್ತಲ್ವ, ಸೊ ಜೋಳದಲ್ಲಿ ಮಾಡಿರೋದು ಅದನ್ನು, ಆಯಿತಾ. ಇದಿಷ್ಟನ್ನು ಜೋಳದಲ್ಲೇ ಮಾಡಿರೋದು. ಜೂಮ್ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ಜೋಳ ಇದು ಪೂರ್ತಿಯಾಗಿ ಜೋಳನೇ ಇದು, ಆಯಿತಾ. ನೋಡಿದ್ರಾ, ಚೆನ್ನಾಗಿದೆ ಅಲ್ವಾ? ಸೊ ಮೊದಲನೇ ಸಡನ್ನಾಗಿ ನೋಡಿದ ತಕ್ಷಣ ಗೊತ್ತಾಗಲ್ಲ, ಆಮೇಲೆ ಕರೆಕ್ಟಾಗಿ ಗೊತ್ತಾಗುತ್ತೆ.
ನಾವು ಇವಾಗ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದೀವಿ. ಓಕೆ, ಸೊ ಇಲ್ಲಿ ಏನೇನು ನೋಡ್ಬೋದು ಅಂತ ನಾನು ತೋರಿಸ್ತೀನಿ ಬನ್ನಿ. ಸೊ ಕಂಪ್ಲೀಟಾಗಿ ಇದನ್ನು ಪೂರ್ತಿಯಾಗಿ ನಾನು ತೋರಿಸ್ತೀನಿ, ಆಮೇಲೆ ಇನ್ಫಾರ್ಮೇಷನ್ನ ಪ್ಲೇ ಮಾಡ್ತೀನಿ.
ಮೊದಲನೇದಾಗಿ ಇಲ್ಲಿ ತೋರಿಸ್ತಾರೆ ಸುವರ್ಣ ಮಹೋತ್ಸವ ಸಂಭ್ರಮ, 50ನೇ ವರ್ಷದ ಸುವರ್ಣ ಮಹೋತ್ಸವ ಸಂಭ್ರಮ ಅಂತ ಹಾಕಿದ್ದಾರೆ. ನೆಕ್ಸ್ಟು
ಹಂಗೆ ಇರು, ಹಂಗೆ ಇರು. ಈ ಕಡೆ ಹದ್ದು ಥರ ಕಾಣಿಸ್ತಿದೆಯಲ್ಲಿ. ಈಗ ಏ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ ಚಿಟ್ಟೆ ಅವರೇ.
ಶಾರ್ಟ್. ನಾನು ರೇಷ್ಮೆ ಚಿಟ್ಟೆ. ಸೊ ನನ್ನಿಂದ ಎಷ್ಟೆಲ್ಲ ಯೂಸ್ ಇದೆ ಗೊತ್ತಾ ನಿಮಗೆ?
ರೇಷ್ಮೆ ರೇಷ್ಮೆ ಚಿಟ್ಟೆ, ಬಣ್ಣದ ಚಿಟ್ಟೆ.
ತುಂಬಾ ಯೂಸ್ ಇದೆ ನನಗೆ.
ಕಮ್ this side. ಚಿಟ್ಟೆ ಹಾರ್ಕೊಂಡು ಇಲ್ಲಿಗೆ ಬರ್ಬೋದಿತ್ತಲ್ಲ,
ಆ ಕಡೆ ಎಲ್ಲಿ ಬರೋಕ್ಕಾಗಲ್ಲ.
ಹಾರ್ಬೋದಲ್ಲ.
ಸೊ ಹಿಪ್ಪು ನೇರಳೆ ನೀರಾವರಿ ತೋರಿಸಿದ್ದಾರೆ.
ಫಸ್ಟ್ ಸ್ಟೇಜ್ ಆಫ್
ಏ, ಬಟ್ ಮೊಟ್ಟೆ.
ಹಾ ಇಲ್ಲಿದೆ.
ಮೊಟ್ಟೆ ಒಳ್ಳೆ ಸಾಸಿವೆ ಕಾಳು ಥರ ಕಾಣಿಸ್ತವೆ.
ಇನ್ನ ಜೂಮ್ ಮಾಡ್ಬೋದು ಇವಾಗ. So next first stage. Second stage.
ರೇಷ್ಮೆ ಹುಳದ ಒಂದು ಗೂಡನ್ನ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸೊ ನೋಡಬಹುದು ನೀವು ಇದರಲ್ಲಿ ಏನಿದೆ, ಇದು first stage, second stage, last stage, next ಅದೇನಾಗುತ್ತೆ, ಅದ್ರ ಎಲೆ, ಅದ್ರ ಫುಡ್ ಏನು ಎಲ್ಲನೂ ಅಲ್ಲಿ ನೋಡ್ಕೊಂಡು ಬಂದಾಯಿತು. ಆ್ಯಂಡ್ ಆ ಒಂದು ಗೂಡಿಂತ್ರ ಮಾಡಿರೋ ಅಂಥ ಒಂದು ಫ್ಲವರ್ನ ನೀವು ನೋಡ್ಲಿಕ್ಕೆ ಇಷ್ಟಪಡ್ತೀರಾ? ಎಷ್ಟು ಅಂದರೆ ಇವಾಗ ನಾನು ಒಂದ್ಸರಿ ತೋರಿಸ್ತೀನಿ ನಿಮಗೆ, ನೋಡಬಹುದು ನೀವು ಕರೆಕ್ಟಾಗಿ. ಅದನ್ನು ನೀವು ನೋಡಿದ ತಕ್ಷಣ ಏನೋ ಒಂದು ಯಾವುದೋ ಒಂದು ಫ್ಲವರಿಂತ್ರ ಮಾಡಿದ್ದಾರೆ ಅನ್ನೋ ಒಂದು ಫೀಲ್ ಬರುತ್ತೆ, ಆಯಿತಾ? ಮೀನ್ಸ್ ಒಂದು ಪ್ಲಾಸ್ಟಿಕ್ಕು ಆಗಿರ್ಬೋದು, ಪೇಪರ್ ಆಗಿರಬಹುದು. ಸೊ ಇದರಿಂದ ಮಾಡಿರೋಂತಹದ್ದೊಂದು flower bouquet and earrings, painting ಅಂತ ನೀವು ಅನ್ಕೋಬಹುದು. ಬಟ್ ಏನು ಅಂತಂದರೆ ರಿಯಾಲಿಟಿ ಇವಾಗ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ನಾನು ಕರೆಕ್ಟಾಗಿ.
ಫ್ಲವರ್ಸ್ ನೋಡಿದ್ರು, ಇದು ಫುಲ್ ಫ್ಲವರ್ ಅಲ್ಲ ಆಕ್ಚುಲಿ. ಏನ್ ರೇಷ್ಮೆ ಗೂಡ್ ಇರುತ್ತಲ್ಲ, ಆ ಗೂಡಿಂದ ಮಾಡಿರೋದು. ಗೂಡಿರುತ್ತಲ್ವಾ, ಆ ಗೂಡಲ್ಲಿ ಆ ಹೂವನ್ನ ಮಾಡಿರೋದು. ಝೂಮ್ ಮಾಡಿ ನೋಡೋದ್ನ ಗೊತ್ತಾಗುತ್ತೆ ನಿನಗೆ.
ಓ.
ರೇಷ್ಮೆದ ಅಲ್ಲಿ ಇದೆಯಲ್ಲ, ಯಾವಾಗ್ಲೇ ತಗೊಂಡಿದ್ನಲ್ಲ, ಆ ಗೂಡಿಂತ್ರ ಹೂವ ಮಾಡಿರೋದು ಅದು. ಸಖತ್ತಾಗಿದೆ ಅಲ್ಲ? ವೈಟ್ ನೋಡಿದ್ರೆ ಗೊತ್ತಾಗುತ್ತೆ. ಇದು ಆ ಫ್ಲವರ್ಸ್ ನೋಡು ಎಷ್ಟು ಸಖತ್ತಾಗಿದೆ, ಆ ಗೂಡಿಂತ್ರ ಮಾಡಿರೋದು. ಆಮೇಲೆ ಈ ಸೊ ನಾನಿವಾಗ ಏನು ತೋರಿಸ್ತಾ ಇದ್ದೀನೋ ಇದು ನೋಡಿ, ಸರ ಆಗಿರ್ಬೋದು, ಓಲೆ ಆಗಿರ್ಬೋದು, ಪ್ರತಿಯೊಂದೂ ಏನು ಸಖತ್ತಾಗಿ ಮಾಡಿದಾರಂದ್ರೆ, ಇದು ಕೂಡ ಹಾಗೆ ರೇಷ್ಮೆ ಗೂಡಿಂತ್ರನೇ ಮಾಡಿರೋದು. ಇದನ್ನ ತುಂಬ ಚೆನ್ನಾಗಿದೆ. ನೋಡಿದ್ರೆ ಸಡನ್ನಾಗಿ ನೋಡಿದ್ರೆ ಗೊತ್ತಾಗಲ್ಲ ಇದು ಹೌದಾ ಅಂತ. ಆ್ಯಂಡ್ ಆಲ್ಸೋ ಬ್ಯಾಂಗಲ್ಸ್ ಇದಿದೆ ನೋಡಿ, ಅದನ್ನು ಕೂಡ ಮಾಡಿದ್ದಾರೆ. ಸೊ ನೋಡಿ, ಸಡನ್ನಾಗಿ ನೋಡಿದ್ರೆ ಗೊತ್ತಾಗಲ್ಲ, ಬಟ್ ಅಬ್ಸರ್ವ್ ಮಾಡಿ ನೋಡಿದ್ರೆ ಓ ಗೂಡಿಂತ್ರ ಮಾಡಿರೋದು ಅನ್ನೋ ಫೀಲ್ ಆಗುತ್ತೆ. ಸಿ, ಇದು ಕೂಡ ಈ ಹಾರ ಏನಿದೆ, ಹಾರ ಕೂಡ ಅದರಿಂತ್ರನೇ ಮಾಡಿರೋದು. ಸಖತ್ತಾಗಿ ಕಾಣಿಸ್ತಿದೆ.
ಇದೆಲ್ಲಿದೆ ನೋಡು, ಇದು ಮಸ್ತ್ ಐತೆ.
ಎಲೆಯಿಂದ ಮಾಡಿರೋದು.
ಎಲೆ ಅಲ್ಲಮ್ಮ, ತೆಂಗಿನಕಾಯಿ ಇದು.
ಹಾ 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 ಹಾ.
ಸೊ ಇದು ಡಾಕ್ಟರ್ ಜಗದೀಶ್ ವಿ ಬಾವಿಕಟ್ಟಿ ಕಲಗೇರಿ. ಸೊ ಇವಾಗ ನಾನು ಏನು ತೋರಿಸಿದ್ರೆ ಇದು ಕಂಪ್ಲೀಟ್ ಆಗಿ ತೆಂಗಿನಕಾಯಲ್ಲಿ ಮಾಡಿರೋದಿದು. ನೋಡಿ ತೋರಿಸ್ತೀನಿ ಪ್ರತಿಯೊಂದನ್ನು. ಹಿಂದ್ಗಡೆ ಇರೋದು ಎಲೆ,
ಅದು ಎಲೆ,
ಎಲೆಯಲ್ಲಿ ಮಾಡಿರೋದು.
ಅದು ಅರಳಿ ಎಲೆ ಇದೆಲ್ಲ ಇದೆ.
ಹೌದೌದು. ಸೊ ಅದು ಡೀಟೇಲ್ಸ್ ಇಲ್ಲಿದೆ ಮಾಡಿರೋದು.
ಹಾಂ
ನೋಡಿದ್ರೆ ಒಂದು ಸೆಕೆಂಡು ವಾವ್ ಅನ್ನೋ ಥರ ಫೀಲ್ ಇದೆ. ಸೊ ಪುನೀತ್ ರಾಜ್ಕುಮಾರ್. ಇದು ಯಾರು ಹೇಳು? ಜವಾಹರ್ಲಾಲ, ಜವಾಹರ್ಲಾಲ್ ತಾನೆ?
ಹಾಂ
ಅಲ್ಲ ಅಲ್ಲ, ಇದು ಹಾಂ ಹೌದು, ಅದು ಪುನೀತ್ ರಾಜ್ಕುಮಾರು. ಅದು ಬಂದ್ಬಿಟ್ಟು ಜೋಕರ,
ಅಲ್ಲ, ಚಾರ್ಲಿ ಚಾಂಪಿಯನ್.
ಜೋಕರ್ ಥರ ಕಾಣಿಸ್ತಿದೆ.
ಚಾರ್ಲಿ ಚಾಂಪಿಯನ್ ಪಕ್ಕದಲ್ಲಿ ಇದೆಯಲ್ಲ, ಅದು ನೀನು.
ನೀನೇ ಅದು. ಇದು ಶಿವ, ಅದು ಶಿವನೇ, ನಂದಿ.
ಗುಂಡೆ ನೋಡಿಲ್ಲಿ,
ಹಾಂ ಏನು
ಝೂಮ್ ಮಾಡ್ತೀನಿ, ಯಾರ್ಯಾರು ಹೇಳು. ಇದು
ಪುನೀತ್ ರಾಜ್ಕುಮಾರ್
ಇದು
ಜೋಕರ್ ಅದು, ಚಾರ್ಲಿ ಚಾಂಪಿಯನ್ ಅಲ್ಲ.
ಇದ್ರ ಪಕ್ಕದಲ್ಲಿ ನಿನ್ನ ಮಾಡಿದ್ರು ನೋಡಿಲ್ಲಿ.
ನೀನೇ ಅದು. ನಾನು ನಿನ್ನನ್ನು ನೋಡ್ತಾ ಇದ್ದೀನಿ ಕಣೋ. ಹೌದು, ಇದು ನಾನೇ, ಬಟ್ ನಿನ್ನನ್ನು ನೋಡ್ತಿದ್ದೀನಿ. ಗೋಲ್ಡನ್ ಆಗ್ರೋ ಇಂಡಸ್ಟ್ರಿ ಗದ್ದುಗೆ ಪರಮ ಪೂಜ್ಯ ಶ್ರೀ ಶಿವಬಸವ ಮಹಾಶಿವಯೋಗಿಗಳ ಒಂದು ಗದ್ಗೆ ಮಾಡಿದ್ದಾರೆ ಹೂವಿಂದ. ಆ್ಯಂಡ್ ಇಲ್ಲಿ ಕಂಟಿನ್ಯೂ ಆಗಿ ಅದೇ ಇದೆ. ಸೊ ನೋಡ್ಬೋದು. ಫಸ್ಟು ಮೂರಿತ್ತು, ಇವಾಗ ನಾಲ್ಕಾಗಿದೆ. ಮೊಬೈಲ್ದು ಲಾಸ್ಟ್ ಇರೋದು ಮೊಬೈಲ್ದಲ್ವಾ?
ಹಾಂ ಹಾಂ
ಮೊಬೈಲ್. ಸೊ ನಾಲ್ಕು ಮಂಗಗಳಿವು. ಆಮೇಲೆ ಇದು
ಆ್ಯಕ್ಚುಲಿ ಅದು ನಾಲ್ಕನೇದು ಬೇಕಾಯ್ತು ಆ ಗ್ರೂಪಿಗೆ, ಈಗ ಆ್ಯಡ್ ಆಯಿತು.
ಹೌದಾ? ಆಮೇಲೆ ಒಂದು ಗೂಬೆ, ಇನ್ನೊಂದು ಮಂಗ, ಸಿಂಹ, ಆನೆ.
ಹ್ಞೂ ಮಂಗನಿಂದ ಮಾನವನಾಗ್ತಾ ಇರೋದು.
ಇದೇನ್ ಸಖತ್ತಾಗಿ ಮಾಡಿದ್ದಾರೆ ನೋಡು.
ಹಾಂ ಚಲೋ ಆಯ್ತು.
ಬಾ. ನನಗೆ ಇದ್ರಲ್ಲಿ ತುಂಬ ಇಂಟ್ರೆಸ್ಟು. ಈ ಕಾಯಿ ಚಿಪ್ ತಗೊಂಡು ಏನಾದ್ರು ಮಾಡ್ತಾರಲ್ವಾ, ಸಖತ್ತಾಗಿ ಕಾಣಿಸ್ತವೆ. ಇದು ನೋಡಿ ಇಷ್ಟು, ಇದು ರಿಯಲ್ ಆಗಿ ಹೆಂಗೆ ಗೊತ್ತಾಗುತ್ತೆ ಇದು ಅಲ್ವಾ? ಹ್ಞೂ ಅನ್ರಿ.
ಹ್ಞೂ, ಮೈಕ್ ತೊಗೊಂಬಂದಿದ್ರೆ ಒಂದು ಮಾತಾಡ್ಸ್ಬೋದು.
ಹ್ಞೂ. ಹಾಂ,
ಬಂದಿದ್ರೆ ಇವರೇ ಮಾಡಿರೋದು ಅದನ್ನ.
ಏನಮ್ಮ? ಹೌದೌದು,
ನಾವು ಅವ್ರು ಮಾತಾಡ್ತೀವಿ.
ಹೌದಾ?
ಹಾಂ, ಅದು ಒಂದು ಪ್ರೊಫೆಷ್ನಲ್ ಆಗುತ್ತೆ ಕಣೆ. ಮೈಕ್ ಅದು that is hard professional.
ಹಾಂ, ಹ್ಞೂ, ಮಾಡಿಡೋದಾಗ ಏನಾಗುತ್ತೆ? ಬೇಡವಾ?
ಬೇಡ. ನೋಡಮ್ಮ, ಯಾರು ಮಾಡಿರೋದು?
ಕನಕದಾಸರು. ಓ, ಅಲ್ಲಿ ಕ್ಯಾರೆಟ್ ಮಾಡಿದ್ದಾರೆ ನೋಡು.
ಕ್ಯಾರೆಟ್ ಮಾಡಿಲ್ಲ, ಕ್ಯಾರೆಟಲ್ಲಿ ಮಾಡಿದ್ದಾರೆ.
ಹ್ಞೂ, ಅದೇ ಕಣೋ, ಕ್ಯಾರೆಟು, ಬೆಂಡೆಕಾಯಿ, ಟೊಮ್ಯಾಟೊ, ಏನಾರು ಒಂದು ಪಂಚ್ ಹೇಳೋದಪ್ಪ ಹೇಳಿದ್ದಕ್ಕೆಲ್ಲ. ಹಾಂ,
ಪಂಚು ಇಲ್ಲ, ಪಂಚನೂ ಇಲ್ಲ, ಕರೆಕ್ಷನ್.
ಕರೆಕ್ಷನ್ ಸೂಪರ್ ಆಗಿದೆ ಅದು ಮಾತ್ರ. ಸೊ ಇಲ್ಲಿ ಪೇಂಟ್ ಮಾಡಿದ್ದಾರೆ. ಹಾಂ, ಈವ್ನಿಂಗ್ ಕರ್ಕೊಂಡು ಬರೋಣ. ಸೊ ಕನಕದಾಸರು, ಶಿವಯೋಗಿಗಳ, ಹಾನಗಲ್ ಶಿವಯೋಗಿಗಳದು, ಆಮೇಲೆ ಅಂಬಿಗರ ಚೌಡಯ್ಯ, ಗುರು ಗೋವಿಂದರು, ಮಹಾನ್ ಮಾನವತಾವಾದಿಗಳು, ಸಂತ ಕವಿ ಶಿಶುನಾಳ ಶರೀಫರು, ಸರ್ವಜ್ಞ ವಚನಗಾರರು. ಸೊ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಇವಾಗ ಮಾಡಿ ಬಂದಿದ್ದಾರೆ. ಸೊ ಇವರೇ ಕಣೋ ಇಲ್ಲಿ ಚಿನ್ನ ಅಲ್ಲಿ ಮಾಡಿರೋದು ಇವಾಗ ಇವರೇನೆ.
ಹಾಂ,
ಇಲ್ಲಿ ಮಾತಾಡ್ಸ್ಬೋದಿತ್ತಲ್ವ ಅವ್ರನ್ನ, ಅಲ್ವಾ?
ಸಿರಿಧಾನ್ಯ, ಎಲ್ಲ ಸಿರಿಧಾನ್ಯಗಳಿಂದಾನೇ ಮಾಡಿರೋದು.
ಜೋರಾಗಿ.
ಸಿರಿಧಾನ್ಯದ ಮಾಡಿದ್ವಿ ನಾವು ಮಾಡಿದ್ವಿ.
ಓಕೆ ಸರ್, ನೀವೇನಾ? ತುಂಬ ಚೆನ್ನಾಗಿದೆ
ನಾವು ಯಾವ್ದು ಆರ್ಟ್ ಮಾಡಿದ್ರೆ ಸಿರಿಧಾನ್ಯ ರೀ.
ಎಲ್ಲ ಪೂರ್ತಿ.
50ಕ್ಕೆ ಹೆಚ್ಚಿಗೆ ಮಾಡೀನಿ. ಮೋದಿನೇ ಮೀಟ್ ಆಗಿ ಇದೇ ಹಾವೇರಿ ಇಲ್ಲೇ ಬಂದಿದ್ದು.
ಓಕೆ ಸರ್, ಯಾವ ಊರು ಸರ್ ನೀವು? ಹಾವೇರಿಯಿಂದನಾ? ತುಂಬ ಚೆನ್ನಾಗಿ ಬಂದಿದೆ.
ಇನ್ನೂ ಅದಾವ್ರಿ ಅವನ್ನೆಲ್ಲ ಹಂಗೆ ಸುಮ್ಮನೆ ಅವ್ರ ಸರ್ ತಂದು ಇಡೋದಕ್ಕೆ ಇಟ್ಟೆ. ಅವು ಒರಿಜಿನಲ್ ಅದಾವ್ರಿ.
ಹಾಂ
ಇಲ್ಲಿ ಯಾರು ಏನಾರ ಮಾಡಿ ಬಿಡಿಸಿ ಅವು ಹೋಗ್ಬಿಡ್ತಾವೆ, ತಂಪು ಹಿಡಿಬಾರ್ದ್ರಿ ಅವು.
ಹಾಂ,
ಓಕೆ ಓಕೆ.
ಅದನ್ನ ಗಮ್ ಹಚ್ಚಿ ಕುಂತಿರ್ತೇವೆ.
ಸೊ ಇದನ್ನು ಸಿರಿಧಾನ್ಯದಿಂದ ಮಾಡಿದ್ರು ಸರ್, ತುಂಬ ಚೆನ್ನಾಗಿದೆ ಸರ್.
ನಿಮ್ದು ಯಾವ್ರು?
ನಮ್ದು ಹಾವೇರಿ.
ಹಾವೇರಿನೇ? ಹಾಂ.
ನಮ್ದು ಇಲ್ಲೇ ರೀ, ಇದೇ ಲೈನೇ ಬಂಗಾರದ ಅಂಗಡಿ.
ಹಾಂ,
ಸುಮ್ಮನೆ ಹಾಬಿ, ಮಾರಾಟ ಮಾಡಲ್ಲ.
ಹೌದಾ? ತುಂಬ ಚೆನ್ನಾಗಿದೆ.
ಇನ್ನೂ ಇದೆ ರೀ, ಇನ್ನೂ ಭಾಳ ಇದೆ. ಇದು ಒರಿಜಿನಲ್ ಪ್ರಧಾನಮಂತ್ರಿಯವ್ರಿಗೆ ಕೊಡಾಕಂತ ಇಟ್ಟೇನಿ, ಪರ್ಮಿಷನ್ ಸಂಬಂಧ ಕಾಯಕಂತೀನಿ.
ಓ ವಾವ್, ಸೂಪರ್.
ಇದ್ರ ಬಂಗಾರ ಬೆಳ್ಳಿ ಇನ್ಕ್ಲೂಡ್ ಐತಿ.
ಹಾಂ ಹಾಂ,
ಹೌದಾ?
ಇದು ಬಾಣ ಬೆಳ್ಳಿದ್ರಿ, ಇದು ಕಳಸ ಎಲ್ಲ ಬಂಗಾರದ್ದು.
ಓಕೆ ಓಕೆ
ಒಂದೊಂದ್ ಸಲ ಮಾಡಿದ್ರೆ ಒಂದೊಂದ್ ಸಲ ಡಿಫ್ರೆಂಟ್ ಡಿಫ್ರೆಂಟ್ ಆರ್ಟ್ ಚೇಂಜ್ ಮಾಡ್ತೀನಿ.
ಓಕೆ,
ಓಕೆ
ಈ ಸಲ ಉಲ್ಲನ್ ತೊಗೊಂಡಿನಿ, ಇದರ ಬಂಗಾರ ಬೆಳ್ಳಿ ತೊಗೊಂಡಿನಿ.
ಹಾಂ, ಓಕೆ,
ಓಕೆ ಓಕೆ.
ಇದ್ರಾಗೆಲ್ಲ ಇನ್ಕ್ಲೂಡೆಡ್ ಐತಿ. ಇನ್ನೂ ಅದಾವ್ರಿ ಅವು.
ತುಂಬ ಚೆನ್ನಾಗಿ.
ಇಲ್ಲಿ ಇಟ್ರೆ ನಾನು ಕಾಯ್ಕೊಂಡ ನಿಲ್ಲಲ್ಲ, ಹೋಗ್ಬಿಡವ.
ಹಾಂ
ಹಾಂ, ಅದೇ ನೀವು ಹೇಳಿದ್ರಲ್ಲ ಇವಾಗ ಇದು.
ಎಲ್ಲ ಕಾಯ್ಕೊಂಡ ನಿಲ್ಬೇಕಾಕೈತಿ. ಈಗ ಒರಿಜಿನಲ್ ಇಲ್ಲಿ ಇಟ್ರೆ ನಾನು, ಇದು ಒರಿಜಿನಲ್ ಅಲ್ರಿ, ಇದು ಡಿಜಿಟಲ್ ಪ್ರಿಂಟ್.
ಹೌದು. ಹಾಂ ಹಾಂ ಹಾಂ, ಓಕೆ
ಒರಿಜಿನಲ್ ನನ್ನ ಕಡೆ ಐತಿ.
ಹಾಂ ಹಾಂ,
ಓಕೆ.
ಇದು ಇಲ್ಲಿ ಇಟ್ರೆ ಮತ್ತೆ ಯಾರು ತೊಗೊಂಡೋದ್ರೆ ಮಾಡ್ತೀವಿ, ಬಂಗಾರ ಬೆಳ್ಳಿ ಐತಿ ಅಂತ ಹೇಳಿ ಗೊತ್ತಿದ್ದವ್ರು ಅದಾರ ಅದ್ರ ಸಲುವಾಗಿ.
ಹೌದು ಹೌದು.
ಹೌದೌದು.
ನೋಡಿದ್ರಲ್ಲ, ಆಕ್ಚುಲಿ ಇಲ್ಲಿ ಇವಾಗ ಇಟ್ಟಿರೋದು ಇದು ಮುಟ್ಟೋ ಹಾಗಿಲ್ಲ, ಜಸ್ಟ್ ಹಾಗೆ ಜೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಇದನ್ನ ಒಂದು ಫೋಟೋ ಹಾಕ್ತೀನಿ ನಿಮ್ಗೆ ನಾನು. ಸೊ ಇದನ್ನ ಪ್ರಧಾನಮಂತ್ರಿಗಳಿಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅವರು. ಸೊ ಅದರಲ್ಲಿ ಬೆಳ್ಳಿ ಮತ್ತೆ ಬಂಗಾರನ ಮೆನ್ಷನ್ ಮಾಡಿದಾರಂತೆ. ಫೋಟೋ ಹಾಕಿರ್ತೀನಿ ಸೈಡಲ್ಲಿ ನೋಡಿ. ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಮತ್ತೆ ರಕ್ಷಿ ಇದ್ದಾನೆ. ಇದು ರಕ್ಷಿ, ಇದು ನಾನು. ಓ, ನನ್ಗಿಂತ ನಿನ್ನ ಬಟ್ಟೆನೇ ಚೆನ್ನಾಗಿದೆ ಕಣೋ, ಅಲ್ವಾ?
ಹೌದು, ಜಾತ್ರೆ ಮಾಡಿದ್ಯಾ, ಕಲರ್ ಕಲರ್.
ಚೆನ್ನಾಗಿದೆ ಇದು. ಸೊ ಇಲ್ಲಿ ಮೆಣಸಿನ್ಕಾಯಿದು ಗರುಡ ಮಾಡಿದ್ದಾರೆ,
ಹ್ಮ್
ಸೂಪರ್. ಸೊ ಅಲ್ಲಿ ನನ್ನ ಬಟ್ಟೆ ಚೆನ್ನಾಗಿದೆ ಕಣೋ, ನಿಂದು ನಾರ್ಮಲ್ ಆಗಿದೆ.
ಹಾಂ,
ಇಲ್ಲಿ ನೀನು ಚೆನ್ನಾಗಿದೆಯಾ, ನಂದು ಕಡಿಮೆ ಅಷ್ಟೆ. ಮೆಣಸಿನ್ಕಾಯಲ್ಲಿ ಮಾಡಿರೋ ಅಂಥ ಒಂದು ಗರುಡ ಇದು. ಹಾಯ್.
ಹಾಯ್, ಯಾವ ಊರು ನಿಮ್ಮದು?
ನಮ್ಮದು ಹಾವೇರಿ, ಉತ್ತರ ಕರ್ನಾಟಕದವ್ರು ನಾವು. ಹುಕ್ಕೇರಿ ಮಠ ಜಾತ್ರೆಗೆ ಬಂದಿರಿಲ್ಲ?
ಹಾಂ, ಬಂದಿಲ್ಲ ಅವತ್ತು.
ಬಂದಿರಲ್ಲ ಈಗ.
ಈಗ ಬಂದೀವಿ ನೋಡಿ.
ಓ, ಪ್ರತಿಯೊಂದು. ಅದೇನು ಚಳ್ಕಾಯಿನ? ಹಾಂ, ಚಳ್ಕಾಯಿ. ಈ ಚಳ್ಕಾಯಿ ಉಪ್ಪಿನಕಾಯಿ ಏನು ಸಖತ್ತಾಗಿರುತ್ತಪ್ಪ ಅಂದರೆ ನೆಕ್ಸ್ಟ್ ಲೆವೆಲ್. ಅದೇನು ಅಂಜೂರ್, ಅಂಜೂರ್ ಹಣ್ಣು.
ಹ್ಞೂ,
ಸೊ ಇಲ್ಲಿ ಪ್ರತಿಯೊಂದನ್ನು ತರಕಾರಿ, ಕಾಯಿ, ಹಣ್ಣು ಎಲ್ಲ ಇಟ್ಟಿದ್ದಾರೆ. ಹಲಸಿನ ಹಣ್ಣಿಂದ ಹಿಡಿದು ಪ್ರತಿಯೊಂದು ಇದೆ. ಏ, ನೀನೇನೋ ಕ್ಯಾಕರ್ಕೆ ಹಣ್ಣು ಅಂದೆಲ್ಲ ನೋಡೋ, ಇಲ್ಲಿ ಏನಾದ್ರು ಇದೇನಾ ಅಂತ.
ಶುಂಠಿ ಗಿಡ ಸೇರಿಸಿಟ್ಟಿದ್ದಾರೆ. ಇಲ್ಲ, ನಾನು ಅದೇ ನೋಡಿದೆ.
ಅಲ್ಲಿ ಅಲ್ಲಿ ಅಲ್ಲಿದೆ ಅದಾ?
ಇದು ಅದು ಒಂದೇನಾ?
ಕೋಕೋ, ಕೋಕೋ ತಳಿ.
ಸೊ ಅಲ್ಲಿ ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರನ್ನ ಒಂದು ಮಾತಾಡ್ಸೋಣ ಅಂದ್ಕೊಂಡೆ, ಮಾತಾಡ್ಸೋಣ ಈವ್ನಿಂಗ್ ಅನ್ನೋಷ್ಟರಲ್ಲಿ. ಗೊತ್ತಿತ್ತು, ನಿಜವಾಗ್ಲೂ ಎರಡು ಗೊತ್ತಿತ್ತು.
ಹಾಂ.
ಸೊ ಸಪೋಟದಲ್ಲಿ ಇಷ್ಟೊಂದು ತಳಿ ಇದ್ದಾವೆ, ಬಟ್ ನನಗೆ ಎರಡು ತಳಿ ಗೊತ್ತಿತ್ತು ಅಷ್ಟೇ. ತಳಿ ಹೆಸರು ಬಂದ್ಬಿಟ್ಟು ಕ್ರಿಕೆಟ್ ಬಾಲ್ ಆ್ಯಂಡ್ ಕಾಲಿಪತ್ತಿ, ಆ್ಯಂಡ್ ಇದು ಕೂಡ ಕಾಲಿಪತ್ತಿನೇ. ಆ ಕಾಲಿಪತ್ತಿ ಅಂತಲೇ ಇದೆ ಅದು. ತೋಕಲ್ ಅದೇನೋ ಪೇರ್ಲ ಅನ್ಸುತ್ತೆ ಅಲ್ವಾ?
ಹ್ಞೂ, ಅಲ್ಲಲ್ಲಿ ಗಜ್ಜನಿಂಬೆ ಅದು.
ರೀ, ನಾನು ಹೇಳಿಲ್ವಾ ಎರಡೇ ಇದೆ ಅಂತ? ನಾವು ನೋಡೋಕೆ ಹಿಂಗಿದೆ ಅದಾಯಿತು.
ಅದು ಪೇರ್ಲ ಅಲ್ಲ, ಅದು ಗಜ್ಜನಿಂಬೆ.
ಇಲ್ಲಿ ನಾನು ಎರಡು ತಳಿ ನನಗೆ ಗೊತ್ತು ಅಂದಿದ್ನಲ್ವಾ, ಅದೇ ತಿರ್ಗಾ ಮುರ್ಗಾ ಅದನ್ನೇ ಹಾಕಿದ್ದಾರೆ.
ಹಾಂ, ಓಕೆ.
ಒಂದು ಕ್ರಿಕೆಟ್ ಬಾಲ್ದು, ಇನ್ನೊಂದು ಕಾಲಿಪತ್ತಿ, ಅವೇ ಇದಾವೆ ತಾನೇ?
ಹಾಂ ಹಾಂ, ಫುಲ್ ರೌಂಡಾಗಿ ಬರೋದು ಕ್ರಿಕೆಟ್ ಬಾಲು.
ಸೊ ನಾನು ಹೇಳಿಲ್ವಾ ಎರಡೇ ತಳಿ? ಹಾಂ, ಉದ್ದಕ್ಕಿರೋದು ಕಾಲಿಪತ್ತಿ.
ಇವರು ಅಲ್ಲಿ ಬೆಳೆದು ತಂದಿದ್ದಾರೆ, ಇವ್ರು ಬೆಳೆದಲ್ಲ.
ಇಲ್ಲಿ ನೋಡು ಗೊನೆ ಎಷ್ಟು ದೊಡ್ಡದಿದೆ.
ಹಾಂ ಹಾಂ,
ಇವ್ರು ಅಟ್ಲೀಸ್ಟ್ ಬೀಜನಾದ್ರೂ ಮಾರಾಟ ಮಾಡೋಕತ್ತೀರಿ ಈ ವೆರೈಟಿ
ಅಟ್ಲೀಸ್ಟ್ ಅದೇನಾದ್ರು ಒಂದು ಗಿಡ ಈ ಥರ.
ಹಾಂ
ಅಲ್ಲ, ಬೀಜನಾದ್ರೂ ಕೊಟ್ಟರೆ ಬೆಳ್ಸಂತಾರೆ. ಇವ್ರು ಏನಿಲ್ಲ, ಎಲ್ಲೆಲ್ಲೋ ಬೆಳೆದು ತಂದು ಇಲ್ಲಿ ಇಟ್ಟಾರೆ.
ಹಾಂ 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 ಸಿನಿಮಾ.
ಹಾಂ,
ಪಚ್ಚಬಾಳೆ, ಇದು ನೇಂದ್ರ ಬಾಳೆ.
ಮಹಂತೇಶ್ ಬೀಳಗಿ IAS ಅಧಿಕಾರಿ, ಸಾಲು ಮರದ ತಿಮ್ಮಕ್ಕ.
ದಕ್ಷ IAS.
So ಇಲ್ಲಿ ಅಡಿಕೆ,
ತಾಳೆ ತಾಳೆ ಗಿಡ ಗೊತ್ತಾ?
ತಾಳೆನಾ ಗೊತ್ತಿಲ್ಲ.
ಹಾಂ, ಈತ್ಲು ಗಿಡ ಥರ ಇರುತ್ತೆ.
ಏನದು? ಏನದು ತಿನ್ನದ
ಈತ್ಲು ಗಿಡ ಥರ ಇರುತ್ತೆ ಅದು. ಇಲ್ಲ, ಅದನ್ನೇನೋ ಇದು ಮಾಡ್ತಾರೆ, ಅದೇನೋ ನನಗೂ ಗೊತ್ತಿಲ್ಲ, ಬಟ್ ಆ ಗಿಡ ನೋಡಿ.
ಅಡಿಕೆ. ಸೊ ಇಲ್ಲಿ ಬದನೆಕಾಯಿ ಮತ್ತು ಕುಂಬಳಕಾಯಿ ಅಲ್ವಾ
ಹಾಂ,
ಯೂಸ್ ಮಾಡಿಕೊಂಡು ನವಿಲ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಗಣೇಶನ್ ಮಾಡಿದ್ದಾರೆ.
ಬೂದು ಕುಂಬಳಕಾಯಿ, ಬೂದು ಕುಂಬಳಕಾಯಿ ಅಲ್ಲ, ಆ್ಯಕ್ಚುಲಿ ಗಣೇಶ ಬಂದ್ಬಿಟ್ಟು ವಾಟರ್ ಮೆಲನ್ ಇದೆ.
ಹಾಂ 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 ಬರ್ತಿದೆ, ಹೇಳಕ್ ಬರ್ತಿಲ್ಲ.
ಏನು?
ಇದು
ಮದರ್ ತೆರೇಸಾ.
ಎಸ್, ಮದರ್ ತೆರೇಸಾ.
ಅದು ಮದರು ಮರ ಮಗ.
ಹಾಂ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಆರ್ಟು. ಇದು ಸಾಲು ಮರದ ತಿಮ್ಮಕ್ಕ.
ಹ್ಞೂ,
ಇದು ಯಾರು ಅಂತ ಗೊತ್ತಾಗ್ಲಿಲ್ಲ. ಇಲ್ಲಿ ಮೇಲ್ಗಡೆ ಫಿಶ್ ಮಾಡಿದ್ದಾರೆ, ಇದು ಗೊತ್ತಾಗ್ಲಿಲ್ಲ ಏನು ಅಂತ.
ಕವಿಗಳು.
ಕವಿಗಳ್ದ ಇದೆಲ್ಲ. ಸೊ ಯಾರ್ಯಾರೆಲ್ಲ ಸ್ಪೆಕ್ಟ್ ಹಾಕಿದ್ದಾರೆ ಅವರೆಲ್ಲ ಕವಿಗಳು. ಅವ್ರು ದರಾ ಬೇಂದ್ರೆ, ದರಾ ಬೇಂದ್ರೆ ತಾನೇ?
ಹಾಂ, ಹೌದು.
ಕಲ್ಲಂಗಡಿ ಹಣ್ಣೆ ತಿಂದರೆ.
ಇಲ್ಲಿ ಒಬ್ರು ಕವಿ ಕಲ್ಲಂಗಡಿಯನ್ನ ಪೂರ್ತಿ ತಿನ್ಕೊಂಡ್ಬಿಟ್ಟಿದ್ದಾರೆ. ಇದು ಜವಾಹರ್ಲಾಲ್ ನೆಹರು, ಇದು ರಾಜ್ಕುಮಾರ್.
It's our Kohli.
ಕೊಹ್ಲಿನಾ?
ಯಾ.
ವಾ. ಇವರ ಕೊಹ್ಲಿ ಅಂತೆ. ಸೊ ಇಲ್ಲಿ ನಮ್ಮ ಬಸವಣ್ಣವರಿದ್ದಾರೆ. ಸಮಾನತೆ. ಇದನ್ನ ಜೋಳದಿಂತ್ರನೇ ಮಾಡಿರೋದು, ನೋಡ್ಬೋದು ನೀವು. ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಅಂತಂದ್ರೆ ಜೋಳನೇ ಅಲ್ವಾ? ಸೊ ಜೋಳದಿಂತ್ರನೇ ಮಾಡಿರೋದು ಇದನ್ನ. ಓಕೆ, ಇಲ್ಲಿ ನಂದಿ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದಾಯ್ತು. ಅಲ್ಲಿ ನಾವು ಜಾತ್ರೆ ಅಂತಂದ್ರೆ ಏನ್ ಹೇಳಿ, ಅಂಗಡಿಗಳನ್ನೆಲ್ಲ ಇವಾಗ ಹಾಕ್ತಿದ್ದಾರೆ. ಸೊ ಗ್ರೌಂಡ್ ಹತ್ರ, ಯಾರಿಗೆಲ್ಲ ಗೊತ್ತು, ಹುಕ್ಕೇರಿಮಠ ಕಾಲೇಜ್ ಅಪೋಸಿಟ್, ಅಲ್ಲೆಲ್ಲ ಇವಾಗ ಜೋಕಾಲಿ ಎಲ್ಲ ಹಾಕ್ತಾ ಇದಾರೆ. ತೋರಿಸ್ತೀನಿ ಬನ್ನಿ. ಇವತ್ ನೈಟ್ ಪಕ್ಕ ಆಟ ಆಡೋದೆ ವಿತೌಟ್ ರೈಟು. ತೋರಿಸ್ಲಾ? ಅಯ್ಯೋ, ಇಲ್ಲಿ ಕಾಣಿಸ್ತಾನೆ ಇಲ್ಲ ಜೋಕಾಲಿ. ಓ, ಅಲ್ಲಿ ಕಾಣ್ತೈತೆ ನೋಡಿ, ಆಯ್ತು ಜೋಕಾಲಿ. ವಿತೌಟ್ ಬಲೂನ್ಸ್ ನಾನು ಜಾತ್ರೆಗೆ ಹೋದ್ರೆ ಏನ್ ಮುದ್ದುಮ್ಮ, ಜಾತ್ರೆಗೆ ಹೋದ್ರೆ ಬಲೂನ್ ಬೇಕೇ ಬೇಕು ನಂಗೆ. ಅದು ತಗೊಂಡ್ರೆ ಹೊಡಿಬಾರ್ದು, ಗೊತ್ತಾಯ್ತಾ ನನ್ನ ಕಾನ್ಸೆಪ್ಟು? ಅದು ಹೊಡೆದ್ರೆ ನಂಗೆ ಬೇಜಾರು.
ಕಮಲದ ಕೊಡ್ಸಕ್ ಹೇಳ್ಬೇಕಾಯ್ತು.
ರೀ, ಊಟ ಇದೆ, ಬರ್ರಿ, ಊಟ ಮಾಡ್ತೀರಾ? ಹೋಗೋಣ.
ನೋಡಿ.
ಸೊ ಊಟಕ್ಕೆ ಹೋಗೋಣ ಬನ್ನಿ. ನಂಗೆ ಹೊಟ್ಟೆ ಹಸಿವಾಗಿದೆ.
ಹೌದಾ? ನಾನು ಜಾಸ್ತಿ ತಿಂದೆ ಬೆಳಗ್ಗೆ. 7 8 ತಿಂದೆ. 7 8 5 7 8.
ಅಲ್ಲಿ ಪಕ್ಕ ತೋರ್ಸಿದ್ನಲ್ಲ, ಎವ್ರಿ ಟೈಮ್ ಅಲ್ಲಿರುತ್ತೆ ಊಟ. ಇಲ್ಲ.
ಏನೇನಿದೆ? ಬದನೆಕಾಯಿ ಪಲ್ಯ, ಪಾಯಸ, ಅನ್ನ, ಗೋಧಿ ಹುಗ್ಗಿ ಪಾಯಸ.
ಗೋಧಿ ಹುಗ್ಗಿ ಪಾಯಸ.
ಹೆಂಗೈತೆ ಟೇಸ್ಟ್?
ಸೂಪರ್. ಏನ್ ಗೊತ್ತಾ, ಒಂದ್ ನಿಮಿಷ. ಏನ್ ಗೊತ್ತಾ, ಜಾತ್ರೆ ಅಂತಂದ್ಮೇಲೆ ನಾವೆಲ್ಲ 90s ಗೊತ್ತಿರುತ್ತೆ ಆಲ್ಮೋಸ್ಟ್. ಸೊ ಜಾತ್ರೆಗೆ ಬಂದ್ರೆ ನಾವೆಲ್ಲ ನಮಗ್ ಪುಗ್ಗ ಬೇಕು ಪುಗ್ಗ ಬೇಕು ಅಂತ ಹಠ ಮಾಡ್ತಿದ್ವಿ. ಸೊ ಅದಕ್ಕೆ ಇವಾಗ ನಮ್ಮ ಯಜಮಾನ್ರಿಗೆ ಪುಗ್ಗ ಕೊಡ್ಸು ಅಂತ ಕೇಳ್ತಾ ಇದೀನಿ. ಪುಗ್ಗ ಕೊಡ್ಸು.
ಪುಗ್ಗ ಪುಗ್ಗ ಏನದು ಪುಗ್ಗ?
ಪುಗ್ಗ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಪುಗ್ಗ ಅಂದ್ರೆ ಏನ್ ಗೊತ್ತಾ? ಏನ್ ಹೇಳು, ಇನ್ನು 2 ಚಾನ್ಸ್ ಕೊಡ್ತೀನಿ ಹೇಳು.
100 ಚಾನ್ಸ್ ಕೊಟ್ರು ಗೊತ್ತಿಲ್ಲ ನಂಗೆ. ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲ ಅಷ್ಟೇ.
ಪುಗ್ಗ ಅಂದ್ರೆ ಬಲೂನ್. ಬಲೂನು ಅದೇನ್ ಹೇಳು, ಹಿಂಗ್ ರಬ್ಬರ್ ಹಾಕ್ಬಿಟ್ಟು ಹಿಂಗ್ ಆಡಿಸ್ತಾರಲ್ಲ ಆ ಬಲೂನು, ಅದ್ ಸಿಗಲ್ಲ ಇವಾಗ. ಅದಕ್ಕೆ ಕೊಡ್ಸು ಕೊಡ್ಸು ಅಂತಿದ್ದೆ. ಜಾತ್ರೆ ಅಂದ್ರೆ ಇದು ಆಕ್ಚುಲಿ ಇವತ್ ನೈಟ್ ಬಂದು
ನಿನ್ನ ನಿಂಗೇನು ಆಡ್ಸಲ್ಲ ಬಿಡು.
ಓ, ನಂಗೆ ಇದಿಷ್ಟು ಆಡ್ಬೇಕು, ಅದೆಲ್ಲ ನಂಗೆ ಗೊತ್ತಿಲ್ಲ.
ಸೇಫ್ಟಿ ಇಲ್ಲ ಏನಿಲ್ಲ, ಆಡ್ತಾವಂತೆ.
ಏನ್ ಸೇಫ್ಟಿ ಇಲ್ಲ? ಓ ಬಂದ್ಬಿಡು.
ಸೇಫ್ಟಿ
ಇಲ್ಲ ಇಲ್ಲ, ನಂಗೆ ಅದೆಲ್ಲ ಗೊತ್ತಿಲ್ಲ.
ಇಲ್ಲ.
ನಾನು ಎಷ್ಟು ಆಡ್ತೀನಿ ಅಷ್ಟೇ. ಜಾಯಿಂಟ್ ವೀಲ್ ಆಡಲ್ಲ. ಇದು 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 ಡ್ರ್ಯಾಗನ್ನು. ಆಮೇಲೆ ಮತ್ತೇನು?
ಏ, ಅದ್ರಲ್ಲೆಲ್ಲ ಸೇಫ್ಟಿ ಇರಲ್ಲ ಕಣೆ ಮಂಗ್ಯ.
ಏ ಯಾಕಿರಲ್ಲ? ನಾವೆಲ್ಲ ಮುಂಚೆ ಆಟಾಡ್ತಿರ್ಲಿಲ್ವೇನೋ?
ಅವಾಗ ಅದೊಂದು ಕ್ರೇಜ್ ಇತ್ತು, ಇವಾಗ ಅವೆಲ್ಲ ಸೇಫ್ಟಿ ಇಲ್ಲ. ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬಿದ್ದು ಹೋಗ್ತದೆ ಅವೆಲ್ಲ ನೋಡ್ತಾ ಇಲ್ವ ನೀನು?
ನೋಡ್ತಾ ಇದ್ದೀನಿ, ಬಟ್ ಆಟ ಆಡೋಂಗಾಗುತ್ತೆ. ಇದು ಇದು ಇದು
ಮತ್ತೆ ಇನ್ನೊಂದು ವಂಡರ್ಲ.
ಇದು ಇದು
ಹಾಂ, ಎಲ್ಲವೂ ಅಷ್ಟೇ.
ನನ್ನ ಹಸ್ಬೆಂಡ್ ಯಾವ ಗೇಮ್ಸು ಆಡ್ಸಲ್ವಂತೆ, ಬಟ್ ಆಟ ಆಡೋಣ ನೋಡೋಣ ಆಯ್ತಾ? ಸೇಫ್ಟಿ ಅನ್ಸಿದ್ರೆ ಆಟ ಆಡೋಣ, ಓಕೆನಾ?
ಹ್ಞೂ,
ಓಕೆನಾ?
ಓಕೆ ಓಕೆ.
ಹ್ಞೂ. ನಂಗೆ ಇದು ಇವಾಗ ಸದ್ಯಕ್ಕೆ ಇದನ್ನ ಆಡಕ್ ಭಯ, ಡ್ರ್ಯಾಗನ್ ಆಡಕ್ ಇಷ್ಟ.
ಹ್ಞೂ
ಡ್ರ್ಯಾಗನ್ ಚಿಕ್ಕ ದೊಡ್ಡದಲ್ವಾ ಇದು?
ಹ್ಞೂ, ಸರ ದೊಡ್ಡದೆ.
ಬಿಟ್ರೆ ಇಲ್ಲೊಂದು ಟ್ರೈನ್ ಆಗಿದೆ ಚಿಕ್ಕದು.
ನೋಡಮ್ಮ, ಅದ್ರಲ್ಲಿ ಏನು ಕೆಳಗಡೆ ಏನಿಲ್ಲ, ಬರೀ ಸೇಫ್ಟಿ ಇಲ್ದಂಗೆ ಹಂಗೆ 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 ಆಗ್ತಿದೆ.
ಓ, ಅದು ಮಕ್ಕಳದು ಕಣಮ್ಮ, ಚಿಕ್ಕ ಮಕ್ಕಳದು. ಆಲ್ಮೋಸ್ಟ್ ಇದು ಪೂರ್ತಿ ಹಂಗೆ ಇದೆ ಮಠದ ತನಕನೂ. ಬಟ್ ನೈಟ್ ನೋಡಿದ್ರೆ ಏನ್ ಸಖತ್ತಾಗಿ ಕಾಣಿಸುತ್ತೆ ಗೊತ್ತಾ?
ಏನು?
ಸೂಪರ್ ಆಗಿ ಕಾಣಿಸುತ್ತೆ.
ಹೌದಾ?
ಹೌದು, ನಮ್ಮ ಹಾವೇರಿ.
ನಮ್ಮ ಹಾವೇರಿ.
ಆಕ್ಚುಲಿ ಮನೇಲಿ ಮೈಕ್ ಇತ್ತು, ಬಂದಿರೋದಂದ್ರೆ ನಾನೇನೆ ಅನ್ಸುತ್ತಪ್ಪ.
ಹಾ,
ಮೈಕ್ ಇವನ್ ತಗೊಬಂದಿದ್ದ, ಬಟ್ ನಾನೇ.
ಮನೇಲಿಟ್ಟು ಬರಕ್ ತರ್ಸಿದಿ ನೀನೆ.
ಹೌದು, ತುಂಬಾ ದಿನ ಆಯ್ತು ಮೈಕ್ ಯೂಸ್ ಮಾಡ್ತಾ ಇದ್ದಿಲ್ಲ, ಹಿಂಗೆ ಜೋರಾಗೆ ಮಾತಾಡ್ತಾ ಇದ್ದೀನಿ.
ಹಾ
ಇವತ್ತು ಹೋಗ್ಬಿಟ್ಟು ಮೈಕ್ ಏನೈತೆ ಏನಿಲ್ಲ ನೋಡೋಣ. ಆಕ್ಚುಲಿ ಇವತ್ತು ಎಂತ ಆಪರ್ಚುನಿಟಿ ಇತ್ತು ಅಂದ್ರೆ ಮಾತಾಡ್ಸೋಕೆ ಎಲ್ಲರನ್ನೂ, ಬಟ್ ಮೈಕ್ ಇಲ್ದಿರೋ ಕಾರಣ ಅವ್ರು ಮಾತಾಡಿದ್ರು ಕೇಳಿಸಲ್ಲ.
ಹಾ.
ಸೊ ಬ್ಯಾಕ್ ವಾಯ್ಸೇ ಕೊಡೋಣ ಅಂತ ಅನ್ಕೊಂಡಿದೀನಿ ಅಷ್ಟೇ. ಆಲ್ಮೋಸ್ಟ್ ಈವ್ನಿಂಗ್ ಆಗೋಯ್ತು ನಾವು ಮನೆಗೆ ಹೋಗೋಷ್ಟರಲ್ಲಿ. ಸೊ ಒಂದಿಷ್ಟು ಶಾಪಿಂಗ್ ಮಾಡಿ ಅದ್ರ ಜೊತೆ ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ತಗೊಂಡು ಮನೆಗೆ ಹೋಗ್ತೀವಿ. ಬ್ಯಾಕ್ಗ್ರೌಂಡ್ ನೋಡಿ, ನೈಟ್ ವ್ಯೂ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಇವಾಗ ಸೊ ಇವಾಗ ಮನೆಗೆ ಹೋಗಿ ಮತ್ತೆ ಇಲ್ಲ, ಇವಾಗ ಒಂದು ಕೆಲಸ ಐತೆ, ಅಲ್ಲಿಗೆ ಹೋಗಿ ಅದು ಮುಗಿಸ್ಕೊಂಡು ಮನೆಗೆ ಹೋಗೋಣ.